ಸಿಹಿ ಸಾವಿನ ಸತ್ಯವನ್ನು ಎಳೆ ಎಳೆಯಾಗಿ ರಾಮನ ಮುಂದೆ ಬಿಚ್ಚಿಟ್ಟ ಅಶೋಕ, ಭಾರ್ಗವಿಗಾಗ್ತಿದೆ ಮಾರಿ ಹಬ್ಬ. ಹೌದು, ಧಾರಾವಾಹಿ ರಿಲೀಸ್ ಮಾಡಿರೋ ನಾಳೆಯ ಸಂಚಿಕೆಯ ಕಥೆಯಲ್ಲಿ ಸಿಹಿ ಅಶೋಕನ ಅಪ್ಕೊಂಡು ನಾನು ಇಲ್ಲೇ ಇದ್ದೀನಿ ಅನ್ನೋ ಸಾಂತ್ವನ ಹೇಳಿರ್ತಾಳೆ. ಅಸ್ಥಿ ಬಿಡೋದನ್ನು ತಪ್ಪಿಸ್ತಾಳೆ. ಅದಾದ ನಂತರ ತನ್ನ ಸಾವಿನ ಬಗ್ಗೆ ಈಗ ಸುಬ್ಬಿ ಮುಖಾಂತರ ಅಶೋಕಂಗೆ ಒಂದೊಂದೇ ವಿಷಯವನ್ನು ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಇದ್ದಾಳೆ. ಈಗ ಅಶೋಕಂಗೂ ಗೊತ್ತಾಗಿದೆ ಸಿಹಿ ಸಾವಿನ ಹಿಂದೆ ಇದ್ದಿದ್ದು ಭಾರ್ಗವಿನೇ ಅಂತ, ಅವಳೇ ಸುಪಾರಿ ಕೊಟ್ಟು ಸಿಹಿ ಕತೆನ ಮುಗಿಸಿರೋದು ಅಂತ. ಹಾಗಾಗಿ ಈಗ ಸಿಹಿ, ಸುಬ್ಬಿ ಮತ್ತು ಅಶೋಕ ಎಲ್ಲರೂ ಕೂಡ ಗಾರ್ಡನಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ದಾರೆ. ಆಪ್ರೇಷನ್ ಭಾರ್ಗವಿ ಚಿಕ್ಕಮ್ಮಂದು ಕೆಲಸ ಇವತ್ತಿಂದಾನೇ ಶುರು ಮಾಡ್ತೀನಿ ಅಂತ ಅಶೋಕ ಹೇಳಿದ್ರೆ, ಸುಬ್ಬಿ ಹೇಳ್ತಾ ಇದ್ದಾಳೆ, ಅಂದರೆ ಸುಬ್ಬಿ ಪ್ರತಿಯೊಂದು ಮಾತು ಸಿಹಿದಾಗಿದೆ, ಸಿಹಿ ಹೇಳೋದನ್ನ ಸುಬ್ಬಿ ರಿಪೀಟ್ ಮಾಡ್ತಾ ಇದ್ದಾಳೆ. ಈ ಆಕ್ಸಿಡೆಂಟ್ ಹೇಗಾಯಿತು ಅನ್ನೋದನ್ನು ಅವಳು ಗೊತ್ತು ಮಾಡಿಸ್ಬೇಕಂತೆ ಅಂತ ಹೇಳ್ತಿದ್ದಾಳೆ ಅಂತ ಸುಬ್ಬಿ ಅಶೋಕಂಗೆ ರಿಪೀಟ್ ಮಾಡಿದ್ರೆ, ಅಶೋಕ ಡೈರೆಕ್ಟಾಗಿ ಸಿಹಿ ಹತ್ರನೇ ಹೇಳ್ತಾನೆ, ನೀನು ಹೇಳ್ತಿರೋದೆಲ್ಲ ಸತ್ಯ, ಆದರೆ ಇದನ್ನು ರಾಮ್ ಮುಂದೆ ಹೇಳಿದ್ರೆ ಅವ್ನು ನಂಬಲ್ವಲ್ಲ, ಸಿಹಿದು ಆಕ್ಸಿಡೆಂಟ್ ಅಲ್ಲ ಅಂತ ಹೇಳಿದ್ರೆ ಅವ್ನು ನಂಬೋ ಸ್ಥಿತಿನಲ್ಲೇ ಇಲ್ಲ ಅಂತ ಹೇಳಿದಾಗ, ಏ ಸುಬ್ಬಿ ನಾನೇನೋ ಹೇಳ್ತೀನಿ ಹಾಗೆ ಮಾಡು ಅಂದ್ಬಿಟ್ಟು ಸಿಹಿ ಸುಬ್ಬಿಗೆಲ್ಲ ಹೇಳಿ ವರ್ಣನೆ ಕೊಡ್ತಾಳೆ. ಆಗ ಸುಬ್ಬಿ ಅಶೋಕನ ಹತ್ರ ಸಿಹಿ ಒಂದು ಪೇಪರಲ್ಲಿ ಅವಳು ನಡೆದಿದ್ದ ಆಕ್ಸಿಡೆಂಟ್ ಬಗ್ಗೆ ಬರ್ಕೊಡ್ತಾಳಂತೆ, ನೀವು ಅದನ್ನು ತಗೊಂಡು ಹೋಗಿ ರಾಮಂಗೆ ತೋರಿಸ್ಬೇಕಂತೆ, ಅಪ್ಪಂಗೆ ತೋರಿಸ್ಬೇಕಂತೆ ಅಂತ ಹೇಳ್ತಾಳೆ. ನನಗಿದು ಓಕೆ, ಐಡಿಯಾ ಸಖತ್ತಾಗಿದೆ ಅಂತ ಅಶೋಕ ಒಪ್ಕೊತಾನೆ. ಆಮೇಲೆ ಸುಬ್ಬಿ ಹತ್ರ ಒಂದು ಪೇಪರು ಪೆನ್ಸಿಲು ತರಿಸ್ಕೊಂಬಿಟ್ಟು ತನ್ನ ಸಾವಿಗೆ ಯಾರು ಕಾರಣ ಅನ್ನೋದು ಗೊತ್ತು, ಮತ್ತು ಹೇಗಾಯಿತು ಅಂದರೆ ಅಂತ ಪ್ರತಿಯೊಂದನ್ನು ಅದರಲ್ಲಿ ಬಿಡಿಸಿ ಬರೆದಿರ್ತಾಳೆ. ಅದನ್ನು ಈಗ ಅಶೋಕ ತೊಗೊಂಡು ಹೋಗಿ ರಾಮಂಗೆ ಕೊಡೋಕೆ ಹೋಗ್ತಾನೆ. ರಾಮ ನೆಗ್ಲೆಕ್ಟ್ ಮಾಡ್ತಾನೆ. ರಾಮ ನಿನ್ನ ಹತ್ರ ಮಾತಾಡಬೇಕು ಕಣೋ ಅಂತ ಅಶೋಕ ಹೇಳಿದಾಗ ಅವ್ನು ಯಾರ ಹತ್ರನೂ ಮಾತಾಡೋ ಸ್ಥಿತಿನಲ್ಲಿರಲ್ಲ. ಇದಕ್ಕೆ ಮುಂಚೆ ಭಾರ್ಗವಿಗೆ ಸರಿಯಾಗಿ ಕ್ಲಾಸ್ ಕೂಡ ತೊಗೊಂಡಿರ್ತಾನೆ. ಸೀತಾ ಮೈಂಡ್ ಡಿಸ್ಟರ್ಬ್ ಆಗೋ ಹಾಗೆ ಮಾಡಿ, ಸೀತಾ ಪ್ರಜ್ಞೆ ತಪ್ಪೋ ಹಾಗೆ ಮಾಡಿದ್ದಕ್ಕೆ ರಾಮ ಭಾರ್ಗವಿಗೆ ಕ್ಲಾಸ್ ತೊಗೊಂಡಾಗಿರುತ್ತೆ. ಅದರಿಂದ ರಾಮ ತುಂಬ ಅಪ್ಸೆಟ್ ಆಗಿರ್ತಾನೆ. ಪ್ಲೀಸ್ ರಾಮ, ಸಿಹಿ ಬಗ್ಗೆ ಮಾತಾಡಬೇಕು ಕಣೋ ಅಂದಾಗ ಸಿಹಿ ಅನ್ನೋ ಪದ ಕೇಳ್ತಿದ್ದಂಗೆ ರಾಮ ನಿಂತ್ಕೊತಾನೆ. ತಗೋ ಇದರಲ್ಲಿರೋದನ್ನ ದಯವಿಟ್ಟು ಓದು ಅಂತ ಒಂದು ಫೈಲ್ಗೆ ಹಾಕೊಂಡು ಫೈಲಲ್ಲೇನೋ ಆಫೀಸ್ ವರ್ಕ್ ಕೊಡೋ ಥರ ತೊಗೊಂಬಂದು ಕೊಡ್ತಿದ್ದಾನೆ. ಆ ಚೀಟಿನ ಈಗ ರಾಮ ಓದ್ತಿದ್ದಾನೆ. ಇದನ್ನ ರಾಮ ಡೈರೆಕ್ಟಾಗಿ ನಂಬ್ತಾನ ಅಥವಾ ಇದನ್ನೆಲ್ಲ ನಂಬಿ ಭಾರ್ಗವಿಗೆ ಹೋಗಿ ಮಕ್ಕುಗಿತ್ತಾನ ಗೊತ್ತಿಲ್ಲ, ಅಥವಾ ಇದನ್ನು ನಂಬ್ದಿರ ಅಶೋಕಂಗೆ ಬೈತಾನ ಅನ್ನೋದು ಗೊತ್ತಿಲ್ಲ. ಇದನ್ನೆಲ್ಲದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಆದಷ್ಟು ಬೇಗ ನೋಡೋಣ. ಹೊಸ ಕತೆ ಜೊತೆ ಮತ್ತೆ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.